ನಮಸ್ಕಾರ ಗೆಳೆಯರೇ, ಇವತ್ತು ನಾವು ನೋಡೋದು ನಮ್ಮ ಬೆಳಗಿನ ಉಪಹಾರಕ್ಕೆ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಮಾಡುವ ಒಂದು ಉಪಹಾರ ಉಪ್ಪಿಟ್ಟು. ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕನೂ 99.5% ಅಷ್ಟು ಜನಗಳು ಉಪ್ಪಿಟ್ಟನ್ನು ತಿಂತಾರೆ. ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಸೇವನೆ ಮಾಡುವ ಆಹಾರ ಯಾವುದಪ್ಪ ಅಂತಂದ್ರೆ ಅದು ಉಪ್ಪಿಟ್ಟು. ಅಂಗಡಿಗೆ ಹೋಗ್ತೀವಿ, ಉಪ್ಪಿಟ್ಟು ರವ ಖರೀದಿ ಮಾಡ್ತೀವಿ, ಮನೆಗೆ ತಗೊಂಡು ಬಂದು ಉಪ್ಪಿಟ್ಟು ರವದಿಂದ ನಿಜವಾದ ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟನ್ನು ತಿಂತೀವಿ. ಆದ್ರೆ ನಿಮಗೆ ಗೊತ್ತಾ ಈ ಉಪ್ಪಿಟ್ಟು ರವನ ಹೇಗೆ ಕಾರ್ಖಾನೆಯಲ್ಲಿ ತಯಾರಿಸುತ್ತಾರೆ ಅಂತ? ಉಪ್ಪಿಟ್ಟು ರವ ತಯಾರಿಕೆಯ ವಿಧಾನ ಸ್ವಲ್ಪ ಜನಗಳಿಗೆ ಗೊತ್ತಿದೆ ಅಷ್ಟೇ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ವಿಡಿಯೋದ ಕೊನೆಯಲ್ಲಿ ಸೂಪರ್ ಆಗಿರುವ ಒಂದು ಟ್ವಿಸ್ಟ್ ಇದೆ. ಸಂಪೂರ್ಣವಾದ ವಿಡಿಯೋ ನೋಡಿದ ಮೇಲೆ ನೀವೇ ಕಮೆಂಟ್ ಮಾಡ್ತೀರಾ, ವಿಡಿಯೋ ಸೂಪರ್ ಆಗಿತ್ತು, ಕಾರ್ಖಾನೆ ವಿಡಿಯೋ ಅಂತೂ ಅದ್ಭುತವಾಗಿತ್ತು ಅಂತ. ಗೆಳೆಯರೆ, ಉಪ್ಪಿಟ್ಟಿನ ಒಂದು ಅದ್ಭುತ ವಿಚಾರ ಏನಪ್ಪಾ ಅಂತಂದ್ರೆ, ಬೆಳಗಿನ ಉಪಹಾರಕ್ಕೂ ಸೇವಿಸಬಹುದು, ಮಧ್ಯಾಹ್ನದ ಊಟಕ್ಕೂ ಸೇವಿಸಬಹುದು, ಸಂಜೆ ಟೀ ಟೈಮ್ ಸ್ನ್ಯಾಕ್ಸಿಗೂ ಸೇವಿಸಬಹುದು ಮತ್ತು ರಾತ್ರಿ ಊಟಕ್ಕೂ ಸೇವಿಸಬಹುದು. ಅಷ್ಟೆಲ್ಲ ಗೆಳೆಯರೆ, ಪ್ರಯಾಣ ಮಾಡುವಾಗ ಉಪ್ಪಿಟ್ಟು is always best. ಸರಿ ಗೆಳೆಯರೆ, ಇನ್ನು ಹೆಚ್ಚು ಸಮಯ ವ್ಯರ್ಥ ಮಾಡೋದು ಬೇಡ, ಬನ್ನಿ ನನ್ನ ಜೊತೆ ಉಪ್ಪಿಟ್ಟು ರವಾ ಕಾರ್ಖಾನೆ ಒಳಗಡೆ ಹೋಗೋಣ. ಉಪ್ಪಿಟ್ಟು ರವಾ ಹೇಗೆ ತಯಾರು ಮಾಡ್ತಾರೆ ಮತ್ತು ರವಾ ಉಪ್ಪಿಟ್ಟಾಗಿ ಹೇಗೆ ಬದಲಾಗುತ್ತೆ ಅದನ್ನು ಕೂಡ ಹೇಳುತ್ತೇನೆ. ಉಪ್ಪಿಟ್ಟು ತಯಾರಿಕೆಯ ಮೊದಲ ಹಂತ ಯಾವುದಪ್ಪ ಅಂತಂದ್ರೆ ಗೋಧಿ ಸಂಗ್ರಹಣೆ ಮತ್ತು ಶುದ್ಧೀಕರಣ. ರವೆ ತಯಾರಿಯ ಮೊದಲ ಹಂತ ಗೋಧಿ ಸಂಗ್ರಹಣೆ, ನಂತರ ಶುದ್ಧೀಕರಣ ಬರುತ್ತೆ. ಹಳ್ಳಿಗಳಲ್ಲಿ ನಮ್ಮ ರೈತರು ತಮ್ಮ ಹೊಲಗಳಲ್ಲಿ ಬೆಳೆದ ಗೋಧಿ ಕಟಾವು ಮಾಡಿ ದೊಡ್ಡ ದೊಡ್ಡ ಲಾರಿಗಳಲ್ಲಿ ತುಂಬಿಸುತ್ತಾರೆ. ಗೋಧಿ ನೇರವಾಗಿ ಫ್ಯಾಕ್ಟರಿಗೆ ಬರುತ್ತೆ. ಗೆಳೆಯರೆ, ಈ ಒಂದು ಇಂಟ್ರೆಸ್ಟಿಂಗ್ ಆಗಿರುವ ಮಾಹಿತಿ ನಿಮಗೆ ಗೊತ್ತಿರಲಿ. ಗೋಧಿ ಹಿಟ್ಟಿಗೆ ಬಳಸುವ ಗೋಧಿನೇ ಬೇರೆ, ರವಾ ತಯಾರಿಕೆಗೆ ಬಳಸುವ ಗೋಧಿನೇ ಬೇರೆ, ಎರಡು ಒಂದೇ ಅಲ್ಲ. ರವಾ ತಯಾರಿಕೆಗೆ ಬಳಸುವ ಗೋಧಿಯ ಹೆಸರು ಟ್ರಿಟಿಕುಮ್ ಡುರುಮ್. ಇದನ್ನು ಕನ್ನಡದಲ್ಲಿ ಬನ್ಸಿ ಗೋಧಿ ಅಂತಾರೆ. ಗೋಧಿ ಹಿಟ್ಟು ತಯಾರಿಕೆಗೆ ಬಳಸುವ ಗೋಧಿಯ ಹೆಸರು ಲೋಕ್ವಾನ್ ಅಥವಾ MP ಗೋಧಿ. ಬನ್ಸಿ ಗೋಧಿ ನೋಡೋದಕ್ಕೆ ತುಂಬಾ ರಫ್ ಆಗಿ ಇರುತ್ತೆ ಮತ್ತು ಮುಟ್ಟೋದಕ್ಕೂ ಸ್ವಲ್ಪ ಹಾರ್ಡ್ ಆಗಿ ಇರುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಅಧಿಕ ಪ್ರಮಾಣದ ಹೈ ಪ್ರೋಟೀನ್ ಇರುತ್ತೆ. ಬನ್ಸಿ ಗೋಧಿನ ಬಳಸಿಕೊಂಡು ಗೋಧಿ ಹಿಟ್ಟನ್ನು ತಯಾರಿಕೆ ಮಾಡೋದಕ್ಕೆ ಬರೋದಿಲ್ಲ. ಈ ಒಂದು ಗೋಧಿಯಲ್ಲಿ ರವೆ ತಯಾರಿಕೆ ಮಾಡ್ತಾರೆ, ಅದನ್ನು ಬಿಟ್ಟರೆ ಪಾಸ್ತಾ ತಯಾರಿಕೆ ಮಾಡ್ತಾರೆ. ಗೋಧಿ ಹಿಟ್ಟು ತಯಾರು ಮಾಡೋದಕ್ಕೆ ಬಳಸುವ ಲೋಕ್ವಾನ್ MP ಗೋಧಿ ಮೀಡಿಯಂ ಹಾರ್ಡ್ ಆಗಿರುತ್ತೆ, ನೋಡೋದಕ್ಕೆ ತುಂಬಾ ಸಾಫ್ಟ್ ಆಗಿ ಕಂಡು ಬರುತ್ತೆ. ಸಾಧಾರಣ ಗಿರಣಿ ಯಂತ್ರಕ್ಕೆ ಹಾಕಿದ್ರೂ ಕೂಡ ನುಣ್ಣಗೆ ಹಿಟ್ಟಾಗುತ್ತೆ. ಕಾರ್ಖಾನೆಗೆ ಬಂದ ಗೋಧಿ ನೇರವಾಗಿ ಹೋಗೋದು ಹಾಟ್ ವಾಟರ್ ಕ್ಲೀನಿಂಗ್ ಮಷಿನ್ಗಳಿಗೆ. ಒಬ್ಬರ ಕೈಯಿಂದ ಒಬ್ಬರ ಕೈಗೆ ಗೋಧಿ ಹೋಗುವ ಕಾರಣ ಗೋಧಿಯಲ್ಲಿ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು, ಯಾವುದೇ ರೀತಿಯ ವೈರಸ್ಗಳು ಇರಬಾರದು ಅಂತ ಬಿಸಿ ನೀರಿನಲ್ಲಿ ತೊಳಿತಾರೆ. ಸರಿಯಾಗಿ ತೊಳೆಯದೆ ಗೋಧಿಯನ್ನು ಉಪಯೋಗಿಸಿ ರವ ಮಾಡಿದರೆ ರವದಲ್ಲಿ ಅತಿ ವೇಗವಾಗಿ ಹುಳಗಳು ಹುಟ್ಟುತ್ತೆ. ಬಿಸಿ ನೀರಿನಲ್ಲಿ ಎಷ್ಟೇ ತೊಳೆದ್ರೂ ಕೂಡ ಹುಳಗಳು ಹುಟ್ಟುತ್ತೆ, ಆದರೆ ಕಡಿಮೆ ಪ್ರಮಾಣದಲ್ಲಿ ಹುಳ ಹುಟ್ಟುತ್ತೆ. ತೊಳೆಯದೆ ಹಾಗೆ ರವ ಮಾಡಿಬಿಟ್ರೆ ಕೇವಲ ಒಂದೇ ದಿನದಲ್ಲಿ ಪ್ಯಾಕೆಟ್ ತುಂಬ ಹುಳ ಹುಟ್ಟಿರುತ್ತೆ.
ಹಾಗಾಗಿ ಗೆಳೆಯರೆ, ಈ ಒಂದು ಪ್ರಕ್ರಿಯೆ ತುಂಬಾ ಇಂಪಾರ್ಟೆಂಟ್. ಬಿಸಿ ನೀರಿನಲ್ಲಿ 2-3 ಸಲ ಗೋಧಿಯನ್ನು ಚೆನ್ನಾಗಿ ತೊಳೆದ ನಂತರ ಗೋಧಿಯನ್ನು ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. Air drying machine. ನೀರಿನಲ್ಲಿ ತೊಳೆದ ಗೋಧಿ ಸಂಪೂರ್ಣವಾಗಿ ಒದ್ದೆ ಒದ್ದೆ ಆಗಿರುತ್ತೆ. ಆ ನೀರಿನ ಅಂಶ ಕಂಪ್ಲೀಟ್ ಆಗಿ ಡ್ರೈ ಆಗಬೇಕು, ಮತ್ತೆ ಒಣಗಿದ ರೀತಿ ಆಗಬೇಕು. ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ, ಅದನ್ನು ನೀವಿನ್ನೂ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಲೇಬೇಡಿ. ಹಾಟ್ ಏರ್ ಡ್ರೈಯಿಂಗ್ ಬ್ಲೋವರ್ ಮಷೀನ್ಸ್ಗಳು ಗೋಧಿಗೆ ಚೆನ್ನಾಗಿ ಗಾಳಿಯನ್ನು ಬಿಟ್ಟು ಬಿಟ್ಟು ಗೋಧಿಯನ್ನು ಒಣಗಿಸುತ್ತೆ ಮತ್ತು ಕಂಪ್ಲೀಟ್ ಡ್ರೈ ಮಾಡುತ್ತೆ. ಒಂದೇ ಒಂದು ಹನಿ ನೀರು ಕೂಡ ಇರಲ್ಲ. ಗೋಧಿ 101% ಡ್ರೈ ಆದ ಮೇಲೆ ಮುಂದಿನ ಹಂತಕ್ಕೆ ಹೋಗುತ್ತೆ. ಈ ಮುಂದಿನ ಹಂತ ಯಾವುದಪ್ಪ ಅಂತಂದರೆ ರೊಟೇಟಿಂಗ್ ಬ್ಯಾರಿಯಲ್ಸ್. ತಿರುಗುವ ಯಂತ್ರಕ್ಕೂ ಗೋಧಿಗೂ ಏನಪ್ಪ ಸಂಬಂಧ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಖಂಡಿತವಾಗಿಯೂ ಸಂಬಂಧ ಇದೆ. ಈ ಒಂದು ಸ್ಟೀಲ್ ಮಷೀನ್ ಒಳಗಡೆ ಗೋಧಿಯನ್ನು ತುಂಬಿಸ್ತಾರೆ. ಈ ಮಷೀನ್ ಒಳಗಡೆ ಬ್ಲೇಡ್ಸ್ಗಳು ಇರುತ್ತೆ. ಮಷೀನ್ ಒಳಗಡೆ ಬ್ಲೇಡ್ಸ್ಗಳು ತಿರುಗುತ್ತಾ ತಿರುಗುತ್ತಾ ಏನ್ ಮಾಡುತ್ತೆ ಅಂತಂದ್ರೆ ಸಣ್ಣ ಗೋಧಿ ಮತ್ತು ತುಂಡಾಗಿರುವ ಗೋಧಿ, ಅರ್ಧಂಬರ್ಧ ಆಗಿರುವ ಗೋಧಿಯನ್ನು ಮೇಲಕ್ಕೆ ತರುತ್ತೆ. ಚೆನ್ನಾಗಿರುವ ಗೋಧಿಯನ್ನು ಕೆಳಗೆ ಉಳಿಸುತ್ತೆ. ಯಾಕೆ ಈ ರೀತಿ ಮಾಡ್ತಾರೆ ಅಂತಂದ್ರೆ ಅರ್ಧಂಬರ್ಧ ಕಟ್ಟಾಗಿರುವ ಗೋಧಿ, ಸಣ್ಣ ಪ್ರಮಾಣದ ಗೋಧಿಯನ್ನು ಉಪಯೋಗಿಸಿ ರವೆ ಮಾಡಿದ್ರೆ ರವೆಯ ಗಾತ್ರ ಕೂಡ ಅದಲು ಬದಲಾಗುತ್ತೆ, ಒಂದೇ ರೀತಿ ಬರೋದಿಲ್ಲ. ಗೆಳೆಯರೇ, ನೀವು ಗಮನಿಸಿರ್ತೀರ, ಅಂಗಡಿಯಲ್ಲಿ ಖರೀದಿ ಮಾಡಿದ ಉಪ್ಪಿಟ್ಟು ರವೆಯನ್ನು ಕೈಯಲ್ಲಿ ಒಂದು ಸಲ ಹಿಡಿದು ನೋಡಿ, ಎಲ್ಲಾ ರವೆನೂ ಒಂದೇ ಗಾತ್ರದಲ್ಲಿ ಇರುತ್ತೆ. ಒಂದು ರವೆ ಕೂಡ ದೊಡ್ಡದಾಗಿರಲ್ಲ, ಒಂದು ರವೆ ಕೂಡ ಚಿಕ್ಕದಾಗಿರಲ್ಲ. ಒಂದೇ ಗಾತ್ರದ ರವೆ ಬರೋದಕ್ಕೆ ಈ ಮಷೀನ್ ಮೊದಲ ಹಂತದ ಕಾರಣ ಆಗಿರುತ್ತೆ. ಈ ಒಂದು ಹಂತ ಆದ ಮೇಲೆ ಗೋಧಿ ಸಂಪೂರ್ಣವಾಗಿ ಬಿಸಿಯಾಗಿರುತ್ತೆ. ಯಾಕಪ್ಪ ಅಂತಂದ್ರೆ ಮಷೀನ್ ಒಳಗಡೆ ತಿರುಗಿದ ಫೋರ್ಸಿಗೆ ಗೋಧಿ ಬಿಸಿಯಾಗಿರುತ್ತೆ. ಹಾಗಾಗಿ ಅದನ್ನು ಅರ್ಧ ಗಂಟೆ ಸುಮ್ಮನೆ ಬಿಡಲಾಗುತ್ತೆ. ಗೋಧಿ ಒಂದು ಸಲ ರೂಮ್ ಟೆಂಪರೇಚರ್ಗೆ ಬಂದ ಮೇಲೆ ಅದನ್ನು ಗ್ರೈಂಡಿಂಗ್ ಮಷೀನ್ಗೆ ಕಳಿಸಲಾಗುತ್ತೆ. ಈ ಒಂದು ಗ್ರೈಂಡಿಂಗ್ ಮಷೀನ್ ಸಾಧಾರಣ ಗ್ರೈಂಡಿಂಗ್ ಮಷೀನ್ ಅಲ್ಲವೇ ಅಲ್ಲ. ಈ ಮಷೀನ್ ಒಳಗಡೆ ಬರೋಬ್ಬರಿ 18ರಿಂದ 20 ರೀತಿಯ ವಿಧ ವಿಧವಾದ ಗಾತ್ರಗಳಲ್ಲಿ ಗೋಧಿನ ಕಟ್ ಮಾಡುವಂತಹ ಒಂದು ಆಪ್ಷನ್ ಇರುತ್ತೆ. ಗೋಧಿಯನ್ನು ರವೆ ಹಂತಕ್ಕೆ ಕ್ರಷಿಂಗ್ ಮಾಡೋದಕ್ಕೆ ಮಷೀನ್ ಒಳಗಡೆ ಒಂದು ಆಪ್ಷನ್ ಸೆಲೆಕ್ಟ್ ಆಗಿರುತ್ತೆ. ಈ ಆಪ್ಷನ್ನಿನ ಹೆಸರು RS2. ನಾನು ಅವಾಗಲೇ ತಿರುಗುವ ಯಂತ್ರದ ಬಗ್ಗೆ ಹೇಳಿದ್ದೆ. ಸಣ್ಣ ಪುಟ್ಟ ಗೋಧಿ ಮತ್ತು ತುಂಡಾಗಿರುವ ಗೋಧಿಯನ್ನು ಮೇಲಕ್ಕೆ ತರುತ್ತೆ, ಚೆನ್ನಾಗಿರುವ ಗೋಧಿಯನ್ನು ಒಂದೇ ಸೈಜಲ್ಲಿ ಇರುವ ಗೋಧಿಯನ್ನು ಕೆಳಗೆ ತಗೊಂಡು ಬರುತ್ತೆ ಅಂತ. ಈ ಒಂದು ವಿಶೇಷವಾದ ಗ್ರೈಂಡಿಂಗ್ ಮಷಿನ್ ಒಳಗಡೆ ಒಂದೇ ಗಾತ್ರದ ಗೋಧಿಯನ್ನು ಮಾತ್ರ ಹಾಕಬೇಕು. ಒಂದು ಸ್ವಲ್ಪ ಗಾತ್ರದಲ್ಲಿ ಹೆಚ್ಚು ಕಮ್ಮಿ ಇದ್ದರೂ ಕೂಡ ರವೆಯಲ್ಲಿ ವ್ಯತ್ಯಾಸ ಆಗುತ್ತೆ. ಇದೇ ಕಾರಣಕ್ಕೆ ರೊಟೇಟಿಂಗ್ ಅಂದರೆ ತಿರುಗುವ ಯಂತ್ರದಲ್ಲಿ ಗೋಧಿಯನ್ನು ಫಿಲ್ಟರ್ ಮಾಡಲಾಗುತ್ತೆ. ಈ ಒಂದು ಮಷೀನಿಗೋಸ್ಕರ ನಾನು ಈ ಮುಂಚೆ ಹೇಳಿದ ಪ್ರಕ್ರಿಯೆಯನ್ನು ಅನುಸರಿಸಲಾಗುತ್ತೆ. ಗೋಧಿ ರವೆ ಆಗಿ ಹೊರಗಡೆ ಬರುತ್ತೆ, ಗೋಧಿ ಹೊಟ್ಟು ಮತ್ತೊಂದು ಕಡೆ ಹೊರಗಡೆ ಬರುತ್ತೆ. ಹೊರಗಡೆ ಬಂದ ಗೋಧಿ ಹೊಟ್ಟನ್ನು ಮಾರಾಟ ಮಾಡಲಾಗುತ್ತೆ. ರೈತರು ಈ ಗೋಧಿ ಹೊಟ್ಟನ್ನು ಖರೀದಿ ಮಾಡ್ತಾರೆ, ದನ ಹಸು ಕರುಗೆ ಆಹಾರ ಆಗುತ್ತೆ ಅಂತ.
ಗೋಧಿ ಹೊಟ್ಟಲ್ಲಿ ಅಧಿಕ ಪ್ರಮಾಣದ ಫೈಬರ್ ಇರೋದ್ರಿಂದ ಕೇಕ್ ಮತ್ತು ಬಿಸ್ಕತ್ತಲ್ಲಿ ಇದನ್ನು ಬಳಸ್ತಾರೆ. ಮಷೀನಿಂದ ರವೆ ಹೊರಗಡೆ ಬಂತು, ನೇರವಾಗಿ ಪ್ಯಾಕಿಂಗಿಗೆ ಹೋಗಿ ಅಂಗಡಿಗೆ ಹೋಗುತ್ತಾ? ಖಂಡಿತವಾಗಿಯೂ ಹೋಗಲ್ಲ. ಗೆಳೆಯರೆ, ನೀವು ರವೆನ ಗಮನಿಸಿರ್ತೀರಾ, ಸ್ವಲ್ಪ ಸ್ವಲ್ಪ ಶೈನಿಂಗ್ ಶೈನಿಂಗ್ ಇರುತ್ತೆ, ಡಲ್ ಆಗಿ ಇರೋದಿಲ್ಲ. ಅಂದರೆ ರವೆ ಹೊಳಿತಾ ಇರುತ್ತೆ. ಮಷೀನಿಂದ ಹೊರಗಡೆ ಬಂದ ರವೆ ಎಲ್ಲಿಗೆ ಹೋಗುತ್ತೆ ಅಂತಂದ್ರೆ ಪಾಲಿಶ್ ಮಷೀನ್ ಒಳಗಡೆ ಹೋಗುತ್ತೆ. ಮಷೀನ್ ಒಳಗಡೆ ಬ್ರಷಸ್ ಮತ್ತು ರೋಲರ್ಸ್ಗಳು ಇರುತ್ತೆ. ಈ ಬ್ರಷಸ್ ಮತ್ತು ರೋಲರ್ಸ್ ಮಧ್ಯಭಾಗದಿಂದ ಈ ರವೆ ಪಾಸ್ ಆಗುತ್ತೆ, ನಂತರ ಹೊಳಪು ಬರುತ್ತೆ. ಒಂದೇ ಸಲ ಹೊಳಪು ಬರೋದಿಲ್ಲ, ಸುಮಾರು 5 ರಿಂದ 6 ಸಲ ಈ ಒಂದು ಸ್ಟೆಪ್ಸ್ನ ರಿಪೀಟ್ ಮಾಡ್ತಾರೆ. ನಂತರ ಸ್ವಲ್ಪ ಶೈನಿಂಗ್ ಕಾಣಿಸುತ್ತೆ. ಈಗ ರವೆ ಸಂಪೂರ್ಣವಾಗಿ ತಯಾರಾಯಿತು. ಪ್ಯಾಕಿಂಗ್ ಸೆಕ್ಷನ್ಗೆ ಹೋಗುತ್ತೆ. ಮಷಿನ್ಗಳಿಂದ ರವೆ ಪ್ಯಾಕೆಟ್ ಒಳಗಡೆ ಬರುತ್ತೆ, ನಂತರ ಮಾರುಕಟ್ಟೆಗೆ ಹೋಗುತ್ತೆ, ಅಲ್ಲಿಂದ ಮನೆಗಳಿಗೆ ಬರುತ್ತೆ. ಮನೆಯಲ್ಲಿ ಉಪ್ಪಿಟ್ಟು ತಯಾರಾಗುತ್ತೆ, ಉಪ್ಪಿಟ್ಟು ಹೊಟ್ಟೆ ಒಳಗೆ ಹೋಗುತ್ತೆ. ಗೆಳೆಯರೆ, ಬನ್ಸಿ ರವೆ ಬಣ್ಣ ಗೋಲ್ಡನ್ ಯೆಲ್ಲೋ ಕಲರ್ ಇರುತ್ತೆ. ರೆಗ್ಯುಲರ್ ಉಪ್ಪಿಟ್ಟು ರವಾ ಬಣ್ಣ ಬಿಳಿ ಇರುತ್ತೆ. ಹುಲು ಗೋಧಿ ಅಥವಾ ತುರ್ತು ಗೋಧಿಯನ್ನು ಬಳಸಿ ರವಾ ಮಾಡಿದ್ರೆ ಆ ರವಾ ಬಿಳಿ ಆಗುತ್ತೆ. ಬನ್ಸಿ ರವಾನೂ ಒಂದೇ, ಬಿಳಿ ರವಾನೂ ಒಂದೇ. ಏನು ವ್ಯತ್ಯಾಸ ಅಂದ್ರೆ ಬಣ್ಣ ವ್ಯತ್ಯಾಸ ಅಷ್ಟೇ. ಬನ್ಸಿ ರವದಲ್ಲಿ ಉಪ್ಪಿಟ್ಟು ತಯಾರಿಸಿದರೆ ಉಪ್ಪಿಟ್ಟು ಸ್ವಲ್ಪ ಹಗುರವಾಗಿ ಇರುತ್ತೆ. ಬಿಳಿ ರವದಲ್ಲಿ ಉಪ್ಪಿಟ್ಟನ್ನು ತಯಾರಿಸಿದರೆ ಉಪ್ಪಿಟ್ಟು ಸ್ವಲ್ಪ ಗಟ್ಟಿಯಾಗುತ್ತೆ. ಎರಡು ರವ ಕೂಡ ಗೋಧಿಯಲ್ಲೇ ತಯಾರು ಮಾಡೋದು. ಉಪ್ಪಿಟ್ಟು ರವದ ಮೇಲೆ ಪ್ರತಿಯೊಬ್ಬರಿಗೂ ಈ ಒಂದು ಡೌಟ್ ಇದ್ದೇ ಇರುತ್ತೆ. ಅಂಗಡಿಯಿಂದ ಉಪ್ಪಿಟ್ಟು ರವನ್ನು ಖರೀದಿ ಮಾಡಿಕೊಂಡು ಮನೆಗೆ ತರ್ತೀವಿ, ಒಂದು 2-3 ದಿನಕ್ಕೆ ಪ್ಯಾಕೆಟ್ ಒಳಗಡೆ ಹುಳ ಆಗಿರುತ್ತೆ, ಅದು ಹೇಗೆ ಸಾಧ್ಯ ಅಂತ. ಖಂಡಿತವಾಗಿಯೂ ಈ ಒಂದು ಪ್ರಶ್ನೆ ನಿಮ್ಮ ತಲೆಯಲ್ಲಿ ಓಡುತ್ತಾ ಇರುತ್ತೆ. ಹುಳ ಯಾಕೆ ಆಗುತ್ತೆ ಎಂಬುವ ವಿಚಾರ ಕೂಡ ಈಗ ಹೇಳ್ತೀನಿ ನೋಡಿ. ಕಾರ್ಖಾನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ರವೆಯನ್ನು ತಯಾರಿಸಿ ಸ್ಟೋರೇಜ್ ರೂಮಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಚಿಕ್ಕ ಚಿಕ್ಕ ಹುಳಗಳು ರವೆ ತಿನ್ನೋದಕ್ಕೆ ಬರುತ್ತೆ. ರವೆ ತಿನ್ನುವಾಗ ರವೆ ಜೊತೆ ಮೊಟ್ಟೆಯನ್ನು ಇಟ್ಟು ಹೋಗುತ್ತೆ. ನಂತರ ಈ ರವೆ ಪ್ಯಾಕಿಂಗಿಗೆ ಹೋಗುತ್ತೆ, ಪ್ಯಾಕ್ ಆಗುತ್ತೆ, ಮನೆಗೆ ಬರುತ್ತೆ. ರವೆ ಜೊತೆ ಮಿಕ್ಸ್ ಆಗಿರುತ್ತಲ್ವಾ, ಚಿಕ್ಕ ಚಿಕ್ಕ ಹುಳಗಳ ಮೊಟ್ಟೆಗಳು ಹೀಟ್ ತಡೆಯಲಾರದೆ ಹೊರಬರುತ್ತೆ. ನಿಮಗೆ ಎಷ್ಟೊಂದು ಸಲ ಅನ್ಸಿರುತ್ತೆ, ರವೆನ ಎಷ್ಟೊಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿಟ್ರು ಕೂಡ ಹುಳ ಬರುತ್ತಲ್ಲ, ಅದು ಹೇಗೆ ಸಾಧ್ಯ ಅಂತ. ಈಗ ನಿಮಗೆ ಹುಳ ಬರುವ ಕಾರಣ ಸಂಪೂರ್ಣವಾಗಿ ಗೊತ್ತಾಗಿದೆ. ರವೆ ಒಳಗಡೆ ಹುಳ ಬರೋದು ಸರ್ವೇ ಸಾಮಾನ್ಯ. ಆದರೆ 2-3 ಹುಳಕ್ಕಿಂತ ಅತಿ ಹೆಚ್ಚು ಹುಳ ಬಂದರೆ ಆ ರವೆಯಲ್ಲಿ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ರವೆಯಲ್ಲಿ ಒಂದು ವಿಚಿತ್ರವಾದ ವಾಸನೆ ಬಂತು ಅಂದ್ರೆ ಅದಕ್ಕೆ ಆರ್ಟಿಫಿಷಿಯಲ್ ಕಲರ್ ಹಾಕಿದ್ದಾರೆ ಅಂತ ಅರ್ಥ. ರವೆಯಿಂದ ಯಾವುದೇ ವಾಸನೆ ಬರ್ತಾ ಇಲ್ಲ. ರವೆ ಒಳಗಡೆ ಹುಳಗಳು ಆಗಿಲ್ಲ, ಇದ್ದರೆ ಒಂದ್ 2-3 ಇರಬಹುದು, ತೊಂದರೆ ಇಲ್ಲ. ಈ ರೀತಿ ಆದ್ರೆ ಆ ರವೆ ಕಂಪ್ಲೀಟ್ ಒರಿಜಿನಲ್ ಅಂತ ಅರ್ಥ. ಗೆಳೆಯರೆ, ರವೆ ಬಿಸಿ ನೀರಿಗೆ ಹಾಕಿದ್ರೆ ಉಪ್ಪಿಟ್ಟು ಆಗಿ ಹೇಗೆ ಬದಲಾಗುತ್ತೆ ಅಂತ ಹೇಳುತ್ತೇನೆ ನೋಡಿ. ರವೆನ ಬಿಸಿ ನೀರಿಗೆ ಹಾಕಿದ ತಕ್ಷಣ ರವೆ ಒಳಗಡೆ ಇರುವ ಸ್ಟಾರ್ಚ್ ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಶುರು ಆಗುತ್ತೆ. ಒಂದು ಸಲ ರವೆ ಎಕ್ಸ್ಪ್ಯಾಂಡ್ ಆದ ಮೇಲೆ ರವೆ ಸಣ್ಣದಾಗಿ ಒಡೆಯುತ್ತೆ. ರವೆ ಒಡೆದ ತಕ್ಷಣ ನೀರು ರವೆ ಒಳಗಡೆ ಹೋಗುತ್ತೆ, ರವೆ ನೆನೆಯುತ್ತೆ. ನಂತರ ರವೆ ಮೆತ್ತಗೆ ಆಗಿ ಉಪ್ಪಿಟ್ಟಾಗುತ್ತೆ. ಗೆಳೆಯರೇ, ಇದು ರವೆ ಉಪ್ಪಿಟ್ಟಾಗಿ ಬದಲಾಗುವ ಒಂದು ನೈಸರ್ಗಿಕ ಪ್ರಕ್ರಿಯೆ. ಗೆಳೆಯರೇ, ಈಗ ನೀವು ಹೇಳಿ, ಉಪ್ಪಿಟ್ಟು ರವಾ ತಯಾರಿಕೆಯ ಕಾರ್ಖಾನೆಯ ಪ್ರಯಾಣ ಹೇಗಿತ್ತು ಅಂತ. ಉಪ್ಪಿಟ್ಟು ನಿಮಗೆ ಇಷ್ಟನಾ ಇಲ್ವಾ? ತಿಂಗಳಿಗೆ ಎಷ್ಟು ಸಲ ಉಪ್ಪಿಟ್ಟು ಮಾಡ್ತೀರಾ? ನೀವು ಖರೀದಿ ಮಾಡುವ ರವದಲ್ಲಿ ಹುಳ ಬರುತ್ತಾ ಬರಲ್ವಾ? ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನ ಮರೆಯಬೇಡಿ. ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯುತ್ತಾ ಇರ್ತೇನೆ. ಕಮೆಂಟ್ ಬಂದ ತಕ್ಷಣ ರಿಪ್ಲೈ ಮಾಡ್ತೀನಿ. ನನ್ನದೊಂದು official Facebook page Sudheendra explorer ಅಂತ ಇದೆ. ಅದನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಲೇಬೇಡಿ. ಇದೇ ರೀತಿಯ ಒಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.